Hello hi friends, welcome to my YouTube channel. ಬರ್ರಿ, ವರಮಹಾಲಕ್ಷ್ಮಿ ಸಂಬಂಧ ಸೀರೆ ಏರ್ಸೋದು ಹೆಂಗೆ ತೋರ್ಸಾಕತ್ತ ನೋಡ್ರಿ. ಇದು ನಾ ನಮ್ಮ ವರಮಹಾಲಕ್ಷ್ಮಿಗೆ ಏರ್ಸಾಕ ರೆಡಿ ಮಾಡ್ಕೊಳತ್ತ ನೋಡ್ರಿ. ಇದು ಸೀರೆ, ಇದು ಒಳಗೆ ಪರ್ಪಲ್ ಕಲರ್ ಸೀರೆ ಬರ್ತದೆ ನೋಡ್ರಿ. ಒಳಗೆಲ್ಲ ಕಲರ್, ಮ್ಯಾಲ ರೆಡ್ ಕಲರ್ ಸೆರಗ ಸೆರಗ ಮ್ಯಾಲ ಮಾಡಿ ಗಳಿಗೆ ಮಾಡಿ ಹಿಂಗೆ ಇಡ್ತೀವಿ ರೀ ನಾವು. ಈಗ ಇದ್ರ ಬ್ಲೌಸ್ ಪೀಸ್ದಿಂದ ಹೆಂಗೆ ಸೀರೆ ದೇವರಿಗೆ ಉಡ್ಸ್ಬೇಕು ಅನ್ನೋದು, ಕಳ್ಸಕ್ಕೆ ಹೆಂಗೆ ಉಡ್ಸ್ಬೇಕು ಅನ್ನೋದು ನಿಮಗೆ ತೋರ್ಸಾಕತ್ತ ನೋಡ್ರಿ. ಇಷ್ಟ ಆದ್ರೆ ಕಡೆ ತನಕ ನೋಡಿ, ಲೈಕ್ ಮತ್ತು ಶೇರ್ ಮಾಡಿರಿ. ಈಗ ನೋಡ್ರಿ, ಬ್ಲೌಸಿಗೆ ಎರಡು ಕಡೆ ಬಾರ್ಡ್ರ್ ಇರ್ತದಲ್ಲ ರೀ, ಆ ಬಾರ್ಡ್ರ್ ನೋಡ್ರಿ. ಒಂದು ಬಾರ್ಡ್ರ್ ನಾವು ಏನು ಮಾಡೋದು, ಸೈಡ್ ಪಟ್ಟಿ ರೆಡಿ ಮಾಡ್ಕೋಬೇಕ್ರಿ. ಒಂದು ಬಾರ್ಡ್ರ್ ಏನದಲ್ಲ, ಸೈಡ್ ಪಟ್ಟಿ ರೆಡಿ ಮಾಡ್ಕೊಳತ್ತ ನೋಡ್ರಿ. ಇನ್ನೊಂದು ಬಾರ್ಡ್ರ್ ಏನದ, ಅದು ನೀಲ್ಗಿ ಮಾಡ್ಕೊಳ್ಳೋದ್ರಿ. ಇದಕ್ಕೆ ಸೈಡ್ ಪಟ್ಟಿ ನೀಟಂಗೆ ಒಂದೇ ಫೋಲ್ಡ್ ಮಾಡ್ಬೇಕ್ರಿ. ಒಂದು ಫೋಲ್ಡ್ ಮಾಡಿ ಸೈಡ್ಗೆಲ್ಲ ಪಿನ್ ಹಚ್ಕೋಬೇಕ್ರಿ. ಎರಡು, ಒಂದರೆ ಅಥವಾ ಎರಡು ಬ್ಲೌಸ್ ಪೀಸ್ ಸೈಜ್ ನೋಡಿಕೊಂಡು ಎರಡು ಫೋಲ್ಡ್ ಮಾಡಿ ನಾನು, ದೊಡ್ಡದೈತೆ ಅಂತ ಹೇಳಿ ಅದಕ್ಕೆಲ್ಲ ನೀಟಂಗೆ ಪಿನ್ನ ಹಚ್ಕೊಂಡು ರೆಡಿ ಮಾಡ್ಕೊಂಡೀನಿ ನೋಡಿರಿ. ಇನ್ನೊಂದು ಸೈಡ್ ಏನದಲ್ಲ, ಇದು ನೀರಿಗೆ ಕಟ್ಕೊಳ್ಳೋದ್ರಿ. ಸಣ್ಣ ಮಾಡ್ಕೋಬೇಕ್ರಿ. ಎಷ್ಟು ಆದಷ್ಟು ಎಷ್ಟು ಸಣ್ಣ ಆಗ್ತಾವಲ್ಲ ಅಷ್ಟು ಬಕ್ಳು ನೀರಿಗೆ ಅದು ಅಂದ್ರೆ ನೀಟ್ ಬರ್ತಾವೆ ನೋಡಿರಿ. ಅದನ್ನೆಲ್ಲ ನೀಟಂಗೆ ಮತ್ತೆ ಜೋಡಣೆ ಮಾಡಿಕೊಂಡು ಇದು ಬಾರ್ಡ್ರ್ ಲಾಸ್ಟ್ ಪಿನ್ ಹಚ್ಕೊಂಡಿವ್ರಿ. ಇದು ಪಿನ್ ಹಚ್ಕೊಂಡ ನಂತರ ನೋಡಿರಿ, ಮತ್ತೆ ನೀಟಂಗೆ ಜೋಡಿಸ್ಕೊಂಡು ಬ್ಲೌಸ್ ಪೀಸ್ ಸೆಂಟ್ರ್ ಒಳಗೆ ಒಂದು ಪಿನ್ ಹಚ್ಕೋಬೇಕ್ರಿ. ಈ ಕಡೆ ಸೈಡ್ ಪಟ್ಟಿ ಒಂದು ರೆಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿವ್ರೆ. ಇದು ಏನದಲ್ಲ, ಸೆಂಟ್ರ್ ಒಳಗೆ ಒಂದು ಪಿನ್ ಹಚ್ಕೋಬೇಕ್ರಿ. ಅದೆಲ್ಲ ಜೋಡಣೆ ಮಾಡ್ಕೊಂಡು ಅಲ್ಲಿ ಲಾಸ್ಟ್ ಒಂದು ಪಿನ್ ಹಚ್ಕೊಂಡಿವಲ್ಲ, ಇದ್ರ ಸೆಂಟ್ರ್ ಒಳಗೆ ಒಂದು ನಿಲ್ಗಿ ಮಾಡಿ ಪಿನ್ ಹಚ್ಕೊಂಡು ನೋಡಿರಿ, ಹಚ್ಚ ತೋರ್ಸಾತ ನೋಡಿರಿ. ಇಲ್ಲೊಂದು ಪಿನ್ ಹಚ್ಕೊಂಡು ಈ ಕಳ್ಸಕ್ಕೆ ಹೆಂಗಿಟ್ಟು ಎರಡು ಥರ ಹೆಂಗೆ ಸೀರೆ ಉಡಿಸ್ಬೇಕು ಅನ್ನೋದು ತೋರಿಸ್ತಾನೆ ನೋಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ಹಾಗೂ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿರಿ. ಅದರ ಸುಮ್ಮನೆ ನಾ ಟ್ರಯಲ್ ತೋರ್ಸಾತ್ತೆ ನಿಮಗಷ್ಟೆ, ಎರಡು ಥರ ಹೆಂಗೆ ಉಡ್ಸಿದು ಒಂಥರ ನೋಡಿರಿ. ಫಸ್ಟ್ ನಿಲ್ಗಿ ನಡು ಹಿಂಗೆ ಇಟ್ಕೊಂಡು ಆಮೇಲೆ ಪಿನ್ನ ಬಿಚ್ಚಿ ನೀರಿಗೆ ಮಾಡ್ಕೊಳ್ಳೋದು ಅದನ್ನು ತೋರಿಸ್ತೇನೆ ರೀ. ಇದು ಮುಂದ್ಗಡೆ ತೊಗೊಂಡು ಉಡ್ಸೋದ್ರಿ. ಇದು ಸೀರೆ ಮುಂದ್ಗಡೆ ಕ್ರಾಸ್ ಹೆಂಗೆ ತೊಗೊಂಡು ಉಡ್ಸೋದು ಅನ್ನೋದು ಹೇಳತ್ತ ನೋಡಿರಿ. ಕ್ರಾಸ್ ಪಟ್ಟಿ ತೊಗೊಂಡು ಇವು ನೀಲ್ಗಿ ಪಿನ್ನ ಉಚ್ಕೊಂಡು ಹಿಂಗೆಲ್ಲ ಸೈಡ್ ಬಿಡಿಸ್ಕೊಂಡು ನೀಟಂಗೆ ಬರುವಂಗೆ ಹಿಂಗೆ ಕ್ರಾಸ್ ಪಟ್ಟಿ. ಇದೊಂದು ಟೈಪ್ ಸೀರೆ, ಒಂದು ಟೈಪ್ ಐತ್ರಿ ಇದು. ಇನ್ನೊಂದು ಟೈಪ್ ಇದು ತೋರ್ಸಾಕತ್ತ ನೋಡ್ರಿ. ಇದನ್ನು ಹಿಂದ್ಗಡೆ ತೊಗೊಂಡು ಎರಡೂ ಕಡೆ ತೋಳು ಹೆಂಗೆ ರೆಡಿ ಮಾಡ್ಕೊಳ್ಳೋದು ತೋರ್ಸಾತ ನೋಡ್ರಿ ಗೈಸ. ಇಷ್ಟು ಪಿನ್ ಮಾಡಿಕೊಂಡು ಇದಕ್ಕೆ ತೋಳು ಮಾಡೋದ್ರಿ. ತೋಳು ಬಾರ್ಡ್ರ್ ಹೆಂಗೆ ರೆಡಿ ಮಾಡ್ಕೊಳ್ಳೋದಾಗ ರೀ, ಅದು ಬಿಚ್ಕೊಂಡು ಒಂದು ಸಲ ಅಷ್ಟೇ ಒಂದು ಫೋಲ್ಡ್ ಮಾಡ್ಕೊಂಡು ಪಿನ್ ಹಚ್ಕೊಂಡು ಬಿಡೋದ್ರಿ. ಎರಡು ಬದಿ ತೋಳು ರೆಡಿ ಆಗ್ತಾವೆ ನೋಡ್ರಿ. ಇಷ್ಟವಾದ್ರೆ ಕಮೆಂಟ್ ಮಾಡಿರಿ. ಹಾಂ, ಎಲ್ಲರಿಗೂ ಧನ್ಯವಾದಗಳು ರೀ. ನೋಡಿರಿ, ಇಷ್ಟೆಲ್ಲ ಥರ ನಿಮ್ಗೆ ತೋರ್ಸೀನಿ. ಇಷ್ಟವಾದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you so much ರೀ.
ಈಗ ಇದಕ್ಕೆ ನಮಗೆ ಕುತ್ತ ಲಕ್ಷ್ಮಿ ರೆಡಿ ಹೆಂಗೆ ಮಾಡೋದು ಹೇಳ್ತೇನೆ ರೀ. ಅಲ್ಲಿ ಕೆಳಗೆ ಪೋ ಪೇಪರ್ಗಳು ಫೋಲ್ಡ್ ಮಾಡಿ ಆ ಕಡೆ ಮೊಳ್ಕಾಲು ಬರಂಗೆ ಈ ಕಡೆ ಮೊಳ್ಕಾಲು ಮಾಡಂಗೆ ಇಟ್ಬಿಡೋದು ಅಷ್ಟೇ ರೀ. ಫೋಲ್ಡ್ ಮಾಡಿ ಒಳಗೆ ಸೀರೆ ಕೆಳಗಿಟ್ಟು ರೆಡಿ ಮಾಡೋದು ನೋಡಿರಿ. ಬರ್ರಿ ನಮ್ಮ ವರಮಹಾಲಕ್ಷ್ಮಿ ಎಲ್ಲರೂ ಕಮೆಂಟ್ ಮಾಡಿರಿ, ಲೈಕ್ ಕೊಡಿರಿ. ನೋಡಿರಿ ನಮ್ಮ ಲಕ್ಷ್ಮಿ ರೆಡಿ ಆಗ್ಯಾಳ ನೋಡಿರಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ. ನೋಡ್ರಿ ನಮ್ಮ ಮಹಾಲಕ್ಷ್ಮಿಗೆ ಪ್ಲೀಸ್ ಪ್ಲೀಸ್ ನೋಡಿ ಹೆಂಗೆ ರೆಡಿ ಆಗ್ಯದ ಅನ್ನೋದು ನೋಡ್ರಿ. ಆಯ್ತು ನೋಡ್ರಿ, ನಮ್ಮ ಫೈನಲ್ ವರಮಹಾಲಕ್ಷ್ಮಿದು ಸೀರೆ ಉಡ್ಸ್ಕೊಂಡು ಹಿಡ್ಕೊಂಡು ಎಣ್ಣಿನ ತಕಾನು ನೋಡಿ ಮತ್ತು ಬೆಳಗ್ಗೆ ಪೂಜೆದು ಎಲ್ಲ ಒನ್ ಟೈಮ್ ತೋರ್ಸಾಕತ್ತೀನಿ ನೋಡ್ರಿ. ಎಲ್ಲಕ್ಕೂ ದೀಪ ಬೆಳಗಿಸೋದ್ರ ಮುಖಾಂತರ ಎಲ್ಲ ಪೂಜೆ ವರಮಹಾಲಕ್ಷ್ಮಿದು ಪೂಜೆ ಸ್ಟಾರ್ಟ್ ಆಗ್ತೈತ್ರಿ. ಮತ್ತು ಮುಂದಿನ ವಿಡಿಯೋ ಒಳಗೆ ಭೇಟಿಯಾಗೋಣ್ರಿ. ಬಾಯ್ ಎಲ್ಲರಿಗೂ. ವಾಚ್ ಮಾಡಿದ್ದಕ್ಕೆ thank you so much ರೀ. ನಿಮ್ಮ ವರಮಹಾಲಕ್ಷ್ಮಿ ಪೂಜೆದ್ದು ಎಲ್ಲ ಹೆಂಗೆ ಆಗ್ಯಾವ ಅನ್ನೋದು ನಮಗೂ ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಅನ್ನೋದು ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.
ತುಪ್ಪ ದೀಪದೇನು ಹಚ್ಚಲಿಲ್ಲ.
ಫೈನಲ್ ನಮ್ಮ ವರಮಹಾಲಕ್ಷ್ಮಿ ಹೆಂಗೆ ರೆಡಿ ಮಾಡಿದಿವಿ ಅನ್ನೋದು ತೋರ್ಸೀನಿ ನೋಡಿರಿ. ಲೈಕ್ ಆದ್ರೆ ಸಬ್ಸ್ಕ್ರೈಬ್ ಆಗಿ ಕಮೆಂಟ್ ಮಾಡಿರಿ.